ಆದರೆ ತನಿಖೆಯ ನೆಪದಲ್ಲಿ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಅವಹೇಳನ ಮಾಡುವಂತ ಪ್ರಕ್ರಿಯೆಗಳು ನಿರಂತರವಾಗಿ ಕಳೆದ ಕೆಲವು ದಿನಗಳಿಂದ ನಡೀತಾನೆ ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಕೆಲವರು ಕೊಡ್ತಾ ಇರುವಂತಹ ಹೇಳಿಕೆಗಳನ್ನು ನೋಡಿದಾಗ ಇಡೀ Dharmasthala ವನ್ನ ಟಾರ್ಗೆಟ್ ಮಾಡಿರುವಂತ ಪ್ರವೃತ್ತಿ ಬೆಳೆದಿರುವಂಥದ್ದು ನಮ್ಮೆಲ್ಲರ ನಂಬಿಕೆಗಳ ಮೇಲೆ, ನಮ್ಮೆಲ್ಲರ ಶ್ರದ್ಧೆಯ ಮೇಲೆ ದೊಡ್ಡ ಆಘಾತವನ್ನ ಇವತ್ತು ನಿರ್ಮಾಣ ಮಾಡಿದೆ. ಆರಂಭದಲ್ಲಿ ಅನಾಮಿಕ 5 ಗುಂಡಿ, 6 ಗುಂಡಿ, 10 ಗುಂಡಿ, 13 ಗುಂಡಿ ಅಂತ ಹೇಳಿ ಇವತ್ತು 15, 16 ಗುಂಡಿಗಳನ್ನು ತೆಗೆದರೂ ಕೂಡ ಏನೂ ಸಿಕ್ಕಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿದೆ.
ಆಯ್ತು, ಈಗ
ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ನಿಮ್ಮ ಮುಖಾಂತರ ಆಗ್ರಹವನ್ನು ಮಾಡುವಂಥದ್ದು, ರಾಜ್ಯದಲ್ಲಿರುವಂತಹ ಊಹಾಪೋಹಗಳಿಗೆ ನೀವು ತೆರೆ ಎಳಿಬೇಕು. SITಯ ತನಿಖೆ ಯಾವ ಹಂತಕ್ಕೆ ತಲುಪಿದೆ, ತನಿಖೆ ಇನ್ಯಾವುದೋ ದಿಕ್ಕಿನ ಕಡೆಗೆ ಹೋಗೋದಕ್ಕಿಂತ ಮುಂಚೆ ಇನ್ಯಾರೋ ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಹಾಗಾಗಿ ಧಾರ್ಮಿಕ ನಂಬಿಕೆಯ ಮೇಲೆ ಯಾರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಅಂಥವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು. Dharmasthala ದ ಪಾವಿತ್ರ್ಯತೆಯನ್ನ ಕಾಪಾಡಲಿಕ್ಕೆ ಸರ್ಕಾರ ಎಚ್ಚರಿಕೆಯನ್ನ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥ ಹಿನ್ನೆಲೆಯಿಂದ ಈ ತನಿಖೆ ಎಲ್ಲಿಯ ತನಕ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಗೃಹ ಸಚಿವರು ತಕ್ಷಣ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಆಗ್ರಹಿಸ್ತೇನೆ. ಇನ್ನೆಷ್ಟು ಗುಂಡಿ ತೆಗಿತೀರಿ ಅನ್ನುವಂಥದ್ದನ್ನು ಕೂಡ ಸರ್ಕಾರ ಸ್ಪಷ್ಟ ಮಾಡಬೇಕು.
ಆಯ್ತು, ಪ್ರಸ್ತಾವನೆ ಮಾಡಿದ್ರಲ್ಲ.
ಎಷ್ಟು ಗುಂಡಿ ತೆಗಿತೀರಿ, ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ, ಮಣ್ಣು ಸಿಕ್ಕಿದೆಯಾ ಅನ್ನುವಂಥದ್ದನ್ನ ಸರ್ಕಾರ ಸ್ಪಷ್ಟ ಮಾಡಿ.
ಝೀರೋ ಅವರೇ, ಸುನೀಲ್ ಕುಮಾರ್ ಝೀರೋ ಅವರೇ, ಇದು ನಾನು ಹೇಳಿದ್ದೆ, ನಾಳೆ ಡೀಟೇಲ್ ಚರ್ಚೆ ಕೊಡ್ತೇನೆ ಅಂತೇಳಿ. ಈಗಲೇ ಅರ್ಜೆಂಟ್ ಒಂದು ನಿಮಿಷ ಅಂತ ಹೇಳ್ತೀರಿ. ಈಗ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸುನೀಲ್ ಕುಮಾರ್ ಅವರು ಬಹಳ ಪ್ರಾಮುಖ್ಯವಾದಂಥ ಮತ್ತು ಗಂಭೀರವಾದಂಥ ಪ್ರಶ್ನೆಯನ್ನು ಇವತ್ತು ಶೂನ್ಯ ವೇಳೆಯಲ್ಲಿ ಎತ್ತಿದ್ದಾರೆ.
ಯಾಕೆ ಎಲ್ಲ ಎದ್ದಿದ್ದೀರಿ? ಕೂತ್ಕೊಳ್ಳಿ ಅಲ್ಲಿ. ಗಣೇಶ್, ರಂಗನಾಥ್,
ನಾವು ಸರ್ಕಾರ ಏನು ಕಂಪ್ಲೇಂಟ್ಸ್ ಬಂತು, ಜೊತೆಗೆ ಆ ಭಾಗದ ಜನಸಮುದಾಯದ ಒತ್ತಾಯದ ಮೇಲೆ ಇದಕ್ಕೆ ತನಿಖೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಅದನ್ನು 19/7/25ರಲ್ಲಿ ಒಂದು SITಯನ್ನೇ ಪ್ರಾರಂಭ ಮಾಡಿ ತನಿಖೆಯನ್ನು ಮಾಡೋದಕ್ಕೆ ಆದೇಶ ಮಾಡಿದ್ದೇವೆ. ಈ ತನಿಖೆ ನಡೀತಾ ಇದೆ. ತನಿಖೆ ಪೂರ್ಣ ಆಗಬೇಕು, ಅದಕ್ಕೂ ಒಂದು ಕಾಲಮಿತಿನೂ ಕೂಡ ಇರುತ್ತೆ. ತನಿಖೆ ಅಂತ ಹೇಳಿದರೆ ಎಷ್ಟು ತಾವು ಹೇಳಿದಾಗೆ ನೂರಾರು ಗುಂಡಿಗಳನ್ನ ಅಗೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಒಂದು ಹಂತಕ್ಕೆ ತಲುಪಿದ ಮೇಲೆ ಖಂಡಿತವಾಗಿ SITನವರು ವರದಿಯನ್ನು ಕೊಡ್ತಾರೆ. ಆ ವರದಿ ಬಂದ ಮೇಲೆ ನಾನು ಹೆಚ್ಚಿನ ಮಾಹಿತಿಯೊಂದಿಗೆ ಉತ್ತರವನ್ನು ಕೊಡಬಹುದು. ಆದ್ದರಿಂದ ವರದಿ ಬಂದ ನಂತರ ನಾನು ಇದಕ್ಕೆ ಉತ್ತರವನ್ನು ಕೊಡ್ತೇನೆ.
ಅಲ್ಲ ಅಲ್ಲ,
ಮಾನ್ಯ, ಆಯ್ತು,
ಎಲ್ಲ
ಒಂದಲ್ಲ ಅಲ್ಲ, ಒಂದೇ ಬಹಳ ಇದು ಬಹಳ
ತನಿಖೆ ಆಯ್ತು, ಬರೆದು ಕೊಡಿ, ಬರ್ತಾರೆ.
ಅಲ್ಲ ಸಭಾಧ್ಯಕ್ಷರೇ, ನಾನು ಗೃಹ ಸಚಿವರಲ್ಲಿ ಒಂದ್ ಕೇಳ್ತೀನಿ.
ಅನಾಮಿಕ ಸುಳ್ಳು ಹೇಳಿದ್ರೆ ಆಲ್ರೆಡಿ ಗೊತ್ತಾಗಿದೆ.
ನಾಳೆ
ಎಷ್ಟು ಗುಂಡಿ ಅಂತ ತಗ್ಸೋದು?
ಆಯ್ತು,
ಈಗ ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸು, ಎಲ್ಲ ಕಡೆ ಎಗ್ಯಕ್ಕಾಗುತ್ತ ಹಂಗಾದ್ರೆ?
ಓಕೆ,
ಅವನು ಅನಾಮಿಕಗೆ ಬುರುಡೆ ಎಲ್ಲಿಂದ ಸಿಕ್ಕಿದೆ?
ಆ ಉತ್ತರ ಕೊಟ್ಟಿದ್ದಾರಲ್ಲ,
ಬುರುಡೆ ಎಲ್ಲಿಂದ ತಂದ ಅವನು?
ಈಗ ಸಭಾಧ್ಯಕ್ಷರೇ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅಲ್ಲ, ಬುರುಡೆನ ಎಲ್ಲಿಂದ ತಂದ ಅನಾಮಿಕ?
ಅಲ್ಲ, ಕೂತ್ಕೊಳ್ಳಿ ಒಂದು ನಿಮಿಷ.
ಸೊ ಒಂದೇ
ಯಾಕೆ ಹೇಳ್ತೀರಿ?
ಅಲ್ಲ, ಅವ್ನು ಬುರುಡೆ ಎಲ್ಲಿಂದ ತಗೊಂಬಂದಂತ ಗೊತ್ತಾಗಬೇಕಲ್ಲ.
ಒಂದ್ ಜಸ್ಟ್ ಒನ್ ಮಿನಿಟ್, ಒನ್ ಮಿನಿಟ್. ಈಗ ಉಸ್ತುವಾರಿ ಸಚಿವರು
ಆಯ್ತು, ಬಾ ಕೂತ್ಕೊಳ್ಳಿ.
ಎಲ್ಲಿ ಸಿಕ್ತು ಬುರುಡೆ ಅವನಿಗೆ?
ದಕ್ಷಿಣ ಕನ್ನಡದ
ಆಯ್ತು, ಅಲ್ಲಿ ಬೊಬ್ಬೆ ಹಾಕಿದ್ರೆ ಆಯ್ತು, ಅಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಯಾರಿಗೆ ಕೇಳ್ತಾರೆ ನಿಮ್ಮ ಬೊಬ್ಬೆಗಳು ಇಲ್ಲಿ ಸುಮ್ಮನೆ ಅನಗತ್ಯವಾಗಿ?
ಬುರುಡೆ ತಂದಿಡಕ್ಕಂತ ಜಾಗ ಬೇಕಲ್ಲ.
ಇಷ್ಟು ದಿವಸ ಕಚೇರಿಯಲ್ಲಿ ಇದ್ರು, ಯಾಕೆ ಹೋಗಿ ಮಾತಾಡ್ಲಿಲ್ಲ?
ಕಾನೂನು ವ್ಯವಸ್ಥೆ ಲಾಠಿ ಚಾರ್ಜ್ ಆಗ್ತಾ
ಕಚೇರಿಯಲ್ಲಿ ಅಲ್ಲಿ ಹೋಗಿ ಮಾತಾಡ್ಬೇಕು ಆಫೀಸಲ್ಲಿ, ಅಲ್ಲಿ ಮಾತಾಡಿದೆ. ಅವರು ಝೀರೋ ಪ್ರಶ್ನೆ ಎತ್ತಿದಾಗ ನೀವೆಲ್ಲ ನಿಂತೀರ ಅಂತ ಹೇಳಿದ್ರೆ
SIT ಮೇಲೆ ನಂಬಿಕೆ ಇಲ್ಲ ಅವ್ರಿಗೆ. ಸ್ವಲ್ಪ ಇರ್ರಿ.
ಇಷ್ಟು ದಿವಸ ಹೋಗಿ ಮಾತಾಡ್ಲಿಲ್ಲ ನೀವು ಯಾರು ಕೂಡ.
ಸಭಾಧ್ಯಕ್ಷರೇ, ಒಂದ್ ನಿಮಿಷ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮತ್ತೆ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಒಂದು ಹೇಳಿಕೆ ಮಾಡಿದ್ರು. ದಕ್ಷಿಣ ಕನ್ನಡ ಪೊಲೀಸ್ ಅವರೇ ಇದನ್ನ ಬಹಳ ಚೆನ್ನಾಗಿ ಪ್ರೊಸೀಡ್ ಮಾಡ್ತಾ ಇದ್ರು, ವಿಚಾರಣೆ ಮಾಡಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಕ್ಷಮತೆ ಇದೆ. ಆದರೆ ಎಡಪಂಥೀಯ ಕೆಲವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಅವರ ಆಗ್ರಹದ ಮೇಲೆ SIT ಮಾಡಿದೀವಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಚರ್ಚೆ ತಗೊಂಡು ಆಗ್ತದ ಇದು ಝೀರೋ. ನಾಳೆ ಅದನ್ನು ಚರ್ಚೆಗೆ ತಗೊಳ್ಬೇಕಾದ್ರೆ ಅಲ್ಲ,
ಒಂದ್ ನಿಮಿಷ, I will complete.
Sir, ನಾಳೆ ಚರ್ಚೆ ಕೊಟ್ಬಿಡಿ ಇದು.
ಇದು
ನಾಳೆ
ಈಗ
ಆಯ್ತು, ನಾಳೆಗೆ ಇವತ್ತು ಬೇಡ. ನೀವು you are a senior member, you are senior.
ನಾಳೆ ಚರ್ಚೆಗೆ, ನಾಳೆ ಚರ್ಚೆ.
ಇದು ಅಗತ್ಯದ ವಿಚಾರ ನೋಡಿ, ಇದು ಅಗತ್ಯದ ವಿಚಾರ ಅಂತ ಕೇಳಿಕೊಂಡೆ ಪ್ರತಿಪಕ್ಷ ನಾಯಕರು ಮತ್ತು ಸುರು ಕೇಳಿದಾಗ ಇದಕ್ಕೆ ನಾವೀಗ ಚರ್ಚೆಗೆ ಅವಕಾಶ ಮಾಡಿರೋದು ಕೊಟ್ಟಿರೋದು.
ಅಲ್ಲ, ನಾಳೆ ಚರ್ಚೆ ತಗೊಳ್ಳಿ ಸರ್, ಚರ್ಚೆ ತಗೊಳ್ಳಿ ನಾಳೆ. ಅಧ್ಯಕ್ಷರೇ, ನಾಳೆ ಚರ್ಚೆ ತಗೊಳ್ಳಿ.
ದಿನೇಶ್, ನಾಳೆ ಚರ್ಚೆ.
ಇದಕ್ಕೆ ಬೇಕಾದ ನಾಳೆಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಮಾಡಿ, ಚರ್ಚೆ ಮಾಡಿ, ಏನ್ ತೊಂದರೆ ಇಲ್ಲ.
ನಾಳೆ ಉತ್ತರ ಕೊಡುವಾಗ ಮತ್ತೆ ಬೇಕಾದ್ರೆ ನಾವು ಚರ್ಚೆಗೆ ತಗೊಳ್ಳಿ. ಈಗ ಝೀರೋ ಅವರಲ್ಲ, ನೀವು ಬೇಕು ನಾಳೆ ಅವಕಾಶ ಕೊಡ್ತೇನೆ ನಾವು.
ಚರ್ಚೆ ಅಗತ್ಯ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಗೃಹ ಇಲಾಖೆ ಒಳ್ಳೆ ಕೆಲಸ ಮಾಡ್ತಾ ಇದೆ,
ಅಧ್ಯಕ್ಷರೇ, ಮನಬಂದಂತೆ
ಆಯ್ತು, ಮತ್ತೆ
ಪೊಲೀಸರು ತನಿಖೆ ಮಾಡ್ತಾ
ಒಬ್ಬ ವ್ಯಕ್ತಿ
ನೀವು ನೋಡಿ
ಇದ್ದಾರೆ, ಚರ್ಚೆನೂ ಬೇಕಾಗಿಲ್ಲ
ಹೇಳ್ತಾ
ಸೀನಿಯರ್ಸ್ ನಿಮ್ಗೆ ಗೊತ್ತಿದೆ.
ಇದಕ್ಕೆ,
ಹೋಗಿದ್ದಾನೆ,
ಸಾಕು.
ಅರಸು ನೀವು ನಾಳೆ
ಇವರು ಹೊಂಡ
ಚರ್ಚೆನೂ ಬೇಕು
ಕೊಡ್ತೇನೆ,
ಹೊಡಿತಾ ಹೋಗ್ತಾ ಇದ್ದಾರೆ.
ಇದಕ್ಕೆ.
ನಾಳೆ ಚರ್ಚೆ ಮಾಡಿ ಕೊಡ್ತೇನೆ.
ಕೆಲವು ಬಹಳ ಹಿರಿಯ
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮಾತಾಡ್ ಕೇಳಿಲಿ.
ಅಧಿಕಾರಿಗಳಲ್ಲಿ ಸಮಯ ಕೊಡ್ತಾ ಇದ್ದಾರೆ.
ಇಲ್ಲೆಲ್ಲ ಈಗಾಗಲೇ
ಎಡಪಂಥೀಯರು ಪಶ್ಚಿಮ ಘಟ್ಟದಲ್ಲಿ ನಕ್ಸಲೈಟ್ ತಂದು ಹಾಕಿದ್ದು ಇದೇ ವ್ಯಕ್ತಿಗಳೇ.
ಆಯ್ತು, ಅದು ಬೇರೆ ಪ್ರಶ್ನೆ. ಈಗ ಇದನ್ನು ಮಾತಾಡಿ. ಈಗ
ಆಯ್ತಾ
ಇವತ್ತು ಅದನ್ನ ಅನುಭವಿಸಿದ್ದೇವೆ ನಾವು ಪಶ್ಚಿಮ ಘಟ್ಟದಲ್ಲಿ.
ಆಗ ಈಗ ಝೀರೋ ಅವರಲ್ಲಿ ಯಾಕೆ ಚರ್ಚೆ ಮಾಡ್ತೀರಿ?
ನಾನು
ನೀವು ಸೀನಿಯರ್ಸ್ ಅಲ್ವಾ?
ಇದನ್ನು ಎಷ್ಟು ಉದ್ದ ತಗೊಂಡೋಗ್ತೀರಿ ನೀವು?
ಹೇಳಿರ್ತಕ್ಕಂಥದ್ದು ಬೇಕಾದ್ರೆ ಮತ್ತೊಮ್ಮೆ ಹೇಳ್ತೀನಿ, ಹೇಳಿಕೆ
ಅದೇ ಚರ್ಚೆಗೆ ಅವಕಾಶ ಬೇಕಾದ್ರೆ
ಎಷ್ಟು ಉದ್ದ
ಏನ್ ಹೇಳಿದೆ ಅಂತ.
ಕೊಡ್ತೇನೆ.
ತಗೊಂಡೋಗ್ತೀರಿ?
ಅನೇಕ ಸಂಘಟನೆಗಳು, ಅನೇಕ ವ್ಯಕ್ತಿಗಳು, ಕೆಲವು ಎಡಪಂಕ್ತಿ ಅಂತಲೂ ಹೇಳಿದ್ದೀನಿ, ಅದರಲ್ಲಿ
ನೀವು ನಾಳೆ ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ. ಹರೀಶ್, ನಾಳೆ ಕೊಡ್ತೇನೆ ಚರ್ಚೆಗೆ.
ಅಧ್ಯಕ್ಷರೇ, ನಾಳೆ ಅದನ್ನ ಕ್ವಶನ್ ಅವರ್ ಆದ್ಮೇಲೆ
ತಪ್ಪೇನಿಲ್ಲ. ಅನೇಕ ಅನೇಕ ಜನ ಅದು ಒತ್ತಾಯ ಮಾಡಿದ್ದಾರೆ, ಅವ್ರೊಬ್ಬರೇ ಅಲ್ಲ,
ಮಂತ್ರಿ ಅವರೇ, ಮಂತ್ರಿ ಅವರೇ,
ಅಲ್ಲ, ಗೃಹ ಸಚಿವರು
ಬಹಳಷ್ಟು ಜನ ಒತ್ತಾಯ ಮಾಡಿದ್ದಾರೆ,
ದಿನೇಶ್ ಮಂತ್ರಿ ಅವರೇ,
ದಿನೇಶ್
ಅವರೊಬ್ಬರೇ ಅಲ್ಲ.
ದಿನೇಶ್ ಮಂತ್ರಿ ಅವರೇ,
ನಾವು ನಿಷ್ಪಕ್ಷಪಾತವಾಗಿದ್ದೇವೆ, ನಾವು ಯಾರ ಪರನೂ ಇಲ್ಲ, ಎಡನೂ ಇಲ್ಲ ಬಲನೂ ಇಲ್ಲ, ನಾವು ಎಲ್ರೂ ಬೇಕು ನಮ್ಗೆ.
ಕಂಡ ಬಿಡ್ತು ಒಂದು ದಿನೇಶ್
ನಾವು ಯಾರ ಪರ
ದಿನೇಶ್ ಹೇಳಿ.
ಗುಂಡೂರಾವ್ ಮಾತಾಡಿ.
ಮುಚ್ಚಾಕುವಂತ ಪ್ರಶ್ನೆ ಇಲ್ಲ. ಸತ್ಯಾಂಶ ಹೊರಗೆ ಬರ್ಬೇಕು ಅಷ್ಟೇ, ಅಷ್ಟೇ ಸತ್ಯಾಂಶ ಹೊರಗೆ ಬರ್ಬೇಕು.
ನೋಡಿ, ಇದರಲ್ಲಿ
ನಾವು ಅವ್ರ ಪರ ಇವ್ರ ಪರ ಅಲ್ಲ, ನ್ಯಾಯದ ಪರ, ಸತ್ಯದ ಪರ ಅಷ್ಟೇ ನಾವು.
ಓಕೆ
ಸನ್ಮಾನ್ಯ ಅಧ್ಯಕ್ಷರೇ, ಗೃಹ ಸಚಿವರು ನಾಳೆ ಸ್ಟೇಟ್ಮೆಂಟ್ ಮಾಡ್ಲಿ, ನಾಳೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಿದ್ರೆ ಒಳ್ಳೇದು ಅಂತ ನಾವು ಸಲಹೆ, ಎಲ್ಲರೂ ಅದಕ್ಕೆ ಒಪ್ಪಿದ್ದಾರೆ.
ನೀವು ಚರ್ಚೆ ಕೇಳಿ ಕೊಡುವ ಅದು.
ಸ್ಟೇಟ್ಮೆಂಟ್ ಮಾಡೋದೇನಿಲ್ಲ ಮಾನ್ಯ ಅಧ್ಯಕ್ಷರೇ.
ನಾಳೆ ಮಾಡೋಣ, ನಾಳೆನೇ ಹೇಳಿ ಅದು, ನಾಳೆ ಚರ್ಚೆಗೆ ಅದು.
SIT ವರದಿ ಬರೋವರೆಗೂ ಏನ್ ಚರ್ಚೆ ಮಾಡ್ಬೋದು?
ಅಧ್ಯಕ್ಷರೇ, ವರದಿ ಕೊಡಿ ಸರ್.
ಅಲ್ಲ, ನಾವು ಮಧ್ಯಂತರನೂ ಬಂದಿಲ್ಲ.
SIT ಮಧ್ಯಂತರ ವರದಿ ತಗೊಳ್ಳಿ.
SIT ವರದಿ
ಮಧ್ಯಂತರ
ಒಂದು ವಾರ
ಬರೋದಕ್ಕೆ
ವರದಿಯನ್ನು
ಏನ್ ಮಾಡಿದ್ರಿ? 12 ದಿನ ಎಷ್ಟು ಗುಂಡಿ ಆಗಿದ್ರಿ ಸರ್?
ಸ್ವಾಮಿ.
ಎಷ್ಟು ಗುಂಡಿ ಆಗಿದ್ರಿ 12 ದಿನ?
ಆಯ್ತು, ಉತ್ತರ ಕೊಡ್ಲಿ.
ಒಂದು ಮಧ್ಯಂತರ ವರದಿ ಬರ್ಬೇಕಲ್ಲ.
ವರದಿ ಬಂದ ಮೇಲೆ ಅಧ್ಯಕ್ಷರೇ,
ದಿನಕ್ಕೊಬ್ಬರೊಬ್ಬರು ಒಂದೊಂದು ಬುರುಡೆ ಒಂದು ವಾರದ ತನಿಖೆ ಏನಾಗಿದೆ ಅನ್ನೋದನ್ನ ಹೇಳಿ, ಸ್ಟೇಟ್ಮೆಂಟ್ ಮಾಡಿ.
ನೀವು ಚರ್ಚೆ ಕೇಳಿ ಕೊಡುವ.
ಒಂದು ವಾರದ ಏನಾಗಿದೆ ಅಂತ.
ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ ಅಧಿಕಾರಿಗಳು ತಮ್ಗೆ.
ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂತ್ತಾರೆ ನೀವು.
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ? ಬೇರೆ ತರಬೇಕಿತ್ತು ಚರ್ಚೆ ಮಾಡ್ಲಿಕ್ಕೆ.
ಅಲ್ಲ, ಮಧ್ಯಂತರ ವರದಿ ಕೊಡ್ಬೇಕಲ್ಲ, ಮಧ್ಯಂತರ ವರದಿ.
ಕಾಲಿಂಗ್ ಅಟೆನ್ಷನ್ ಅಲ್ಲಿ ಬೇರೆ ಚರ್ಚೆ ಮಾಡ್ಬೇಕಿತ್ತಲ್ಲ.
ನಾಳೆ
ಈಗ ಶೂನ್ಯವೇಳೆಯಲ್ಲಿ ತಂದು ಚರ್ಚೆ ಮಾಡಿ.
ನಾಳೆ
ಆಯ್ತು, ಕೇಳಿ, ನೀವು ಚರ್ಚೆ ಕೇಳಿ. ನೀವು ಚರ್ಚೆಗೆ ಹರೀಶ್ ಭಾಯ್ ಚರ್ಚೆ ಕೇಳಿ ನೀವು.
ಚರ್ಚೆಗೆ
ಅಧ್ಯಕ್ಷರೇ, ಅಧ್ಯಕ್ಷರೇ, ನೀವು ನನಗೆ ಮಾತಾಡಿ.
8 ಅವರ್ಸ್ SIT ಅವ್ರ ಜೊತೆ ಇರ್ತಾನೆ. ಇನ್ ಮಿಕ್ಕಿದ ಟೈಮ್ ಎಲ್ಲಿರ್ತಾನೆ ಅಂತ ಗೊತ್ತಿಲ್ಲ. ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ. Who is directing him?
ಅಧ್ಯಕ್ಷರೇ,
ಇದು ಪ್ರಶ್ನೆ. It should not become a command performance.
Okay, ಮಾನ್ಯ ಪ್ರತಿಪಕ್ಷ ನಾಯಕರು.
Should not become a command performance.
ಆಮೇಲೆ ಆಮೇಲೆ ಒಂದು ವಾರ ಮುಗಿದ ನಂತರ ಅವ್ರು ಮಾನಸಿಕ
ಯಾವ ಡೈರೆಕ್ಷನ್ ಆಗ್ತಾ ಇದೆ? ನೀವು ಕಸ್ಟಡಿಯಲ್ಲಿ ಇಟ್ಕೊಳ್ಳಿ.
ಆಯ್ತು, ಮತ್ತೆ ಚರ್ಚೆ ಮಾಡೋಣ
ಅಸ್ವಸ್ಥ ಅಂತ ಇಲ್ಲಿಯ ತನಕ ತೇಜೋವಧೆ ಮಾಡಿ ಆಮೇಲೆ ಅವ್ನು ಮೆಂಟಲ್ ಅಂತ ಹೇಳ್ಬಿಡ್ತೀರ ಅಷ್ಟೇ.
ಅವ್ನು ಯಾರು ಯಾವ ರೀತಿ?
ಆಯ್ತು, ಚರ್ಚೆ ದಿನೇಶ್ ಅವರೇ.
ಅಷ್ಟೇ. ಕೊನೆ ತನಿಖೆ ಮುಗೀತು, ಅವ್ನು ಮೆಂಟಲ್ ಇದ್ದ, ಅದಕ್ಕೆ ಏನು ಮಾಡಕ್ಕಾಗುತ್ತೆ ಅಂತ ಹೇಳ್ಬಿಡ್ತೀರಿ.
ಅವ್ರು ಹೇಳುವ ಹೊಸ ಹೊಸ ವಿಚಾರಗಳು ಸತ್ಯವಾ?
ನೋಡಿ, ಇದಕ್ಕೆಲ್ಲ ಚರ್ಚೆಗೆ ಅವಕಾಶ ಕೊಡುವ.
ಸತ್ಯ
ಧಾರ್ಮಿಕ ನಂಬಿಕೆ ಮೇಲೆ ಯಾರು ಕೂಡ ಅಪಪ್ರಚಾರಗಳು
ನೀವು ನಾನು ಚರ್ಚೆ ಕೇಳಿ ಅವ್ರೆ.
ಎಷ್ಟು ದಿನದಿಂದ ಮೀಡಿಯಾದಲ್ಲಿ ಇವತ್ತು Dharmasthala
ಆಯ್ತು, ಅದು ಈಗ ಮಾತಾಡಿದ ಝೀರೋ ಅವರಲ್ಲಿ ಯಾಕೆ ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ?
ಎಲ್ಲಿ
ಮಾಡಿದೀವಿ ಅಷ್ಟೇ.
ಯಾಕೆ ಚರ್ಚೆ ಕೇಳಿ ಅಂತ ನೀವು ಕೇಳಿಕೊಂಡು ರೈಟಿಂಗ್ ಅಲ್ಲಿ ಕೊಡ್ಲಿಲ್ಲ? ಅವರು ಝೀರೋ ಅವರಲ್ಲಿ ಪ್ರಸ್ತಾವನೆ ಮಾಡಿದಾಗ ನೀವು ಚರ್ಚೆಗೆ ನಿಂತ್ರೆ ಆಗ್ತದ?
ಮನ ಬಂದಂತೆ ನೀವು
ನೀವು ರೈಟಿಂಗ್ ಅಲ್ಲಿ ಕೊಡಿ. ನೀವು ಹಿರಿಯ ಸದಸ್ಯರಿದ್ದೀರಿ, ಬರೆದು ಕೊಡಿ ಆಸಕ್ತಿ ಇದ್ರೆ.
ಅಧ್ಯಕ್ಷರೇ,
ಒಂದು ಅಲ್ಲಿ ಹೋಗಿ ಮಾತಾಡುದಿಲ್ಲ, ಬರೆದು ಕೊಡುದಿಲ್ಲ. ಇಲ್ಲಿ ಝೀರೋ ಪ್ರಶ್ನೆ ಮಾಡಿ ನೀವೆಲ್ಲರೂ ಕೂಡ ಎದ್ದು ಮಾತಾಡಿದ್ರೆ ಈ ಝೀರೋ ಅವರ ಚರ್ಚೆ ಏನಂತ ಇದು? ಪ್ರತಿಪಕ್ಷ ನಾಯಕರು ತಾವು ತಮ್ಮ ನಿನ್ನೆ ಆ 6 ನಾವು ಕನ್ವರ್ಟ್ ಮಾಡಿದ್ದೇವೆ. ಅದು ಕೂಡ ಇವತ್ತು ಕೋರ್ಟಲ್ಲಿ ಇದೆ.
ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡಿ ಒಂದು ಗಂಟೆ.
ಕೋರ್ಟ್ ಒಂದು ಬಾಧಿತ ಆಗದ ರೀತಿ ಚರ್ಚೆ ಮಾಡಿ ಅವಕಾಶ ಕೊಟ್ಟಿದ್ದೇನೆ. ಅದಕ್ಕಿಂತ ಮುಂಚೆ ಒಂದು ಚುನಾವಣಾ ಪ್ರಸ್ತಾವ ಇದೆ, ಒಂದು ಒಂದೇ ನಿಮಿಷ ಮಾಡಿ ಮುಗಿಸ್ತೇನೆ.
ಅಲ್ಲ ಅಧ್ಯಕ್ಷ, ಗೃಹ ಸಚಿವರು ನಾಳೆ ಇದ್ರ ಬಗ್ಗೆ Dharmasthala
ಮಾನ್ಯ ಸಭಾ ಒಂದು ಸೆಕೆಂಡ್. ಆಯ್ತು, ಅದು ಕೊಡ್ತಿಲ್ಲ. ಮಾನ್ಯ ಸಭಾಧ್ಯಕ್ಷರು.
ಸನ್ಮಾನ್ಯ ಅಧ್ಯಕ್ಷರೇ, ಅದಕ್ಕಿಂತ ಮೊದಲು ನಾವು ಒಂದು ಉತ್ತರ ಹೇಳಿದ್ವಿ ವಿರೋಧ ಪಕ್ಷದ ನಾಯಕರಿಗೆ.
ಚುನಾವಣಾ ಆಯೋಗ.
ಮಾನ್ಯ ರಾಜಣ್ಣವರ ಈ ನಮ್ಮ ಸಚಿವ ಸಂಪುಟ.